Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೇನೆ. ಅದೇನಪ್ಪ ಅಂತಂದ್ರೆ ಅಕ್ಕಿ ಹುಗ್ಗಿ. ಅಕ್ಕಿ ಹುಗ್ಗಿ ಅಂದ್ಕೂಡಲೇ ಇದೊಂದು ಸ್ವೀಟ್ ರೆಸಿಪಿ ಅಂತ ನೀವು ಅನ್ಕೋಬೋದು. ಅಲ್ಲ, ಇದು ಅಕ್ಕಿನ ಉಪಯೋಗಿಸಿ ಮಾಡುವಂಥ ಒಂದು ರೆಸಿಪಿ. ತಿನ್ನಕ್ಕಂತೂ ಭಾಳ ರುಚಿಯಾಗಿರ್ತೈತಿ. ಸೊ ಬರ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ಇಲ್ಲಿ ಅಕ್ಕಿ ಹುಗ್ಗಿ ಮಾಡೋಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಇದು ಕುಸುಬಿ. ಇದು ನಾವು ಎಣ್ಣೆ ಉಪಯೋಗಿಸ್ತೇವಲ್ಲ, ಕುಸುಬಿ ಎಣ್ಣೆ ಅಡುಗೆಗೆಲ್ಲ ಅದ ಇದು. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕುಸುಬಿನ ನಾನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೊದಲು ನೀರೊಳಗೆ ನೆನೆ ಹಾಕಿಟ್ಟಿದ್ದೆ. ಇದು ಅಕ್ಕಿ ಹುಗ್ಗಿ ಮಾಡೋಕೆ ಮೇನ್ ಇಂಗ್ರೀಡಿಯೆಂಟ್ಸ್. ಇದು ಕುಸುಬಿ ಅನ್ನನೂ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ ಇದಕ್ಕೆ. ಈಗ ಇದು ನೀರೊಳಗೆ ಹಾಕಿದ ಮೇಲೆ ಸ್ವಲ್ಪ ಕಪ್ಪಾಗಿರ್ತೈತಿ ನೋಡಿರಿ. ಇದು ಒಣಗಿದ್ದಾಗ ಈ ರೀತಿ ಇರ್ತೈತಿ. ನಿಮ್ಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ತೋರ್ಸಕತ್ತೀನಿ. ಇದ್ರದ್ದು ನಾವು ಅಡುಗೆಗೆಲ್ಲ ಇದ್ರದ್ದು ಎಣ್ಣೆ ಬಳಸ್ತೇವಲ್ಲ ಅದ ಇದು. ಇದಕ್ಕೆ ಅಕ್ಕಿ ಹುಗ್ಗಿ ಅಂತಲೂ ಕರೀತಾರೆ, ಇಲ್ಲಾಂದರೆ ಕುಸುಬಿ ಅನ್ನ ಅಂತಲೂ ಕರೀತಾರೆ. ಈಗ ಒಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿತ್ತು ನೆನೆ ಇಟ್ಕೊಂಡಿದ್ದೆ. ಇದು ನೀವು ಒಂದು ಅರ್ಧ ಗಂಟೆ, ಒಂದು ತಾಸು ಎಷ್ಟು ಬೇಕಾದರೂ ನೆನೆ ಇಟ್ಕೋಬೋದು. ಅದನ್ನು ನೀರೊಳಗೆ ಹಾಕಿ ತಕ್ಕೋಬೇಕು ಅಷ್ಟೇ ಅದನ್ನು. ಆಮೇಲೆ ಒಂದು ಲೋಟದಷ್ಟು ದೋಸೆ ಅಕ್ಕಿ ಇಲ್ಲ ರೇಷನ್ ಅಕ್ಕಿ ಅಂತಾರೆ, ದಪ್ಪಕ್ಕಿ, ಅದನ್ನು ಒಂದು ಲೋಟದಷ್ಟು ತೊಳೆದು ನಾ ಒಂದು ಮೂರು ಲೋಟದಷ್ಟು ನೀರು ಹಾಕಿ ಇಟ್ಕೊಂಡೇನಿ. ಇದರಲ್ಲೇ ಒಂದು ಲೋಟದಷ್ಟು ಅಕ್ಕಿ, ಮೂರು ಲೋಟ ನೀರು ಹಾಕಿ ಇಟ್ಕೊಂಡೇನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇನ್ನೊಂದು ಅರ್ಶಿಣದ ಎಲೆ ಇದೆ. ಅರ್ಶಿಣದ ಬೇರು ಇರ್ತೈತಲ್ಲ, ಅದ್ರದ್ದು ಗಿಡ ಇರ್ತೈತೆ ನೋಡಿರಿ, ಅದ್ರದ್ದು ಎಲೆ ಇದು ಒಣಗಿದ್ದೆ. ಇದನ್ನು ಒಣಗಿದ್ದ ಸ್ಟಾಕ್ ಮಾಡಿ ಇಟ್ಕೊಂಡು ಒಂದು ವರ್ಷದವರೆಗೂ ಯೂಸ್ ಮಾಡ್ಬೋದು. ಇದ್ರದ್ದು ಫ್ಲೇವರ್ ಅಕ್ಕಿ ಹುಗ್ಗಿ ಒಳಗೆ ಭಾಳ ಚಲೋ ಇರ್ತೈತಿ. ಇದನ್ನು ಒಂದು ಸ್ವಲ್ಪ ಯೂಸ್ ಮಾಡೋಕ್ಕಿಂತ ಮೊದಲು ಒಂದು ಅರ್ಧ ಗಂಟೆ ನೀರೊಳಗೆ ಸ್ವಲ್ಪ ನೆನೆ ಇಟ್ಟರೆ ಈ ರೀತಿ ಮೆತ್ತಗೆ ಆಗ್ತೈತಿ. ಆಮೇಲೆ ಇದನ್ನು ಕುಕ್ಕರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ದ ಬಾಯಿ ಮುಚ್ಚಿ ಮೀಡಿಯಮ್ ಫ್ಲೇಮ್ನಾಗ ಒಂದು ಎರಡರಿಂದ ಮೂರು ವಿಸಿಲ್ ಹಾಕ್ಸಿದ್ರೆ ಸಾಕು. ಯಾಕಂದ್ರೆ ಅಕ್ಕಿನ ಒಂದು ತಾಸು ಮೊದಲು ನಾವು ನೆನೆ ಇಟ್ಟಿರ್ತೇವಲ್ಲ, ಸೊ ಕರೆಕ್ಟಾಗಿ ಅನ್ನ ರೆಡಿಯಾಗಿರ್ತೈತಿ. ಅಲ್ಲಿ ಮಟ್ಟ ನಾವು ಇದು ಕುಸ್ಬಿ ಏನು ನೆನೆ ಇಟ್ಟಿದ್ವಲ್ಲ, ಇದ್ರದ್ದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದ್ರದ್ದು ಹಾಲು ತೆಗಿಬೇಕು. ಆಮೇಲೆ ಇನ್ನೊಂದಂದರೆ ನಾವು ಎಷ್ಟೋ ತನಕ ಇದನ್ನ ನೀರೊಳಗೆ ನೆನೆ ಹಾಕಿದ್ರು ಇದು ಮೆತ್ತಗೆ ಏನಾಗಂಗಿಲ್ಲ, ಈ ರೀತಿ ಹಾರ್ಡ್ ಇರ್ತೈತಿ. ಆದರೆ ಡೈರೆಕ್ಟ್ ನೀರು ಹಾಕಿ ರುಬ್ಬೋಕ್ಕಿಂತ ಒಂದು ಸ್ವಲ್ಪ ಹೊತ್ತು ನೀರೊಳಗೆ ನೆನೆ ಇಟ್ಕೊಳ್ಳೋದು ಬೆಸ್ಟ್. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಸ್ವಲ್ಪ ನೀರು ಹಾಕಿ ಈ ರೀತಿ ರುಬ್ಬಿ ಈ ರೀತಿ ಹಾಲು ಬರ್ತೈತಿ. ಇದನ್ನ ಚಲೋ ತಂಗೆ ಸೋಸ್ಕೊಂಡು ತಗೋಬೇಕು. ಇದಿನ್ನೂ ಸ್ವಲ್ಪ ಭಾಳ ತರಿ ತರಿ ಐತಿ. ಇದನ್ನ ಇನ್ನೊಂದು ಸರಿ ನಾನು ಮಿಕ್ಸಿ ಜಾರಿಗೆ ಹಾಕೋತೇನೆ. ಇದಕ್ಕೆ ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಇನ್ನೊಂದು ಸರಿ ರುಬ್ಬಿ ಈ ರೀತಿ ಇನ್ನೊಂದು ಸರಿ ಸೋಸ್ಕೊಂಡು ತಗೋತೇನೆ. ಈಗ ನಾನು ಒಂದು ಲೋಟದಷ್ಟು ಅಕ್ಕಿ ತೊಗೊಂಡೇನಲ್ಲ, ಅದಕ್ಕೆ ಒಂದು ಎರಡು ಲೋಟದಷ್ಟು ಇದು ಹಾಲು, ಕುಸುಬಿ ಹಾಲು ಬಂದೈತೆ ನೋಡಿರಿ.
ಭಾಳ ರುಚಿಯಾಗಿರ್ತೈತಿ ಈ ರೆಸಿಪಿ. ಒಂದ್ಸರಿ ನೀವು ಟ್ರೈ ಮಾಡಿರಿ. ಮಾಡೋದು ಭಾಳ ಈಸಿ ಐತಿ, ತಿನ್ನೋಕ್ಕಂತೂ ಅಷ್ಟು ಟೇಸ್ಟಿಯಾಗಿರ್ತೈತಿ. ಈಗ ಇದು ಮ್ಯಾಲೆ ಏನು ವೇಸ್ಟ್ ಬರ್ತೈತಲ್ಲ, ಇದನ್ನ ಈ ರೀತಿ ಹಿಂಡ್ಕೊಂಡು ತೆಗೆದು ಬಿಡ್ಬೇಕು. ಯಾಕಂದ್ರೆ ನಾವು ಎಷ್ಟು ಸತಿ ನಾವು ಇದನ್ನ ನೀರು ಹಾಕಿ ರುಬ್ಬಿದ್ರು ಇಷ್ಟು ವೇಸ್ಟ್ ಬರೋದ ಇದು. ಇದನ್ನು ತೆಗೆದು ಬಿಡ್ಬೇಕೀಗ. ಇದನ್ನ ಇನ್ನೊಂದು ಸರಿ ಚಲೋ ತಂಗೆ ಮಿಕ್ಸ್ ಮಾಡಿ ಈಗ ಇದನ್ನು ಸೈಡಿಗೆ ಇಟ್ಬಿಡೋಣಂತೆ. ಇದನ್ನು ನೀವು ಎಷ್ಟು ಜಾಸ್ತಿ ಬೇಕಾದರೂ ಹಾಕೋಬೋದು, ಕಡಿಮೆ ಬೇಕಂದ್ರೂ ಹಾಕೋಬೋದು. ಆದರೆ ಸ್ವಲ್ಪ ಜಾಸ್ತಿ ಇತ್ತಂದ್ರೆ ರುಚಿಯಾಗಿರ್ತೈತಿ. ಈಗ ನೋಡಿರಿ, ಕುಕ್ಕರ್ ಪ್ರೆಷರ್ ಕಡಿಮೆ ಆಗೈತಿ. ಒಂದು ಮೂರು ವಿಸಿಲ್ ಹಾಕ್ಸಿದ್ದೆ ನಾನು ಮೀಡಿಯಮ್ ಫ್ಲೇಮ್ನಾಗ. ಈಗ ರೈಸ್ ಕರೆಕ್ಟ್ ಆಗೈತಿ. ಆದರೆ ಇದನ್ನು ಅರ್ಶಿಣದಲ್ಲಿ ನಾನು ತೆಗಿಯಂಗಿಲ್ಲ, ಯಾಕಂದರೆ ಇದು ನಾವು ಹಾಲದು ಹಾಕಿ ಮಿಕ್ಸ್ ಮಾಡ್ತೇವಲ್ಲ, ಅದ್ರ ಜೊತೆ ಸ್ವಲ್ಪ ಕುದಿಬೇಕಂದ್ರೆ ಇದ್ರ ಫ್ಲೇವರ್ ಭಾಳ ಚಲೋ ಇರ್ತೈತಿ. ಈಗ ಬಿಸಿ ಇದ್ದಾಗನ ಅನ್ನ ಈ ರೀತಿ ಚಮಚದಲ್ಲೇ ಚಲೋ ತಂಗೆ ಮುಗುಚ್ಬೇಕು. ಇದು ಅನ್ನ ಸ್ವಲ್ಪ ಮೆತ್ತಗೆ ಇರಬೇಕು. ಈ ಹುಗ್ಗಿ ಎಲ್ಲ ಹೆಂಗೆ ಮೆತ್ತಗೆ ಇರ್ತೈತಲ್ಲ ಆ ರೀತಿ ಮೆತ್ತಗಾಗಬೇಕು. ಅದಕ್ಕೆ ಬಿಸಿ ಇದ್ದಾಗ ಈ ರೀತಿ ಚಮಚದಲ್ಲೇ ಚಲೋ ತಂಗೆ ಇದನ್ನು ಮುಗುಚ್ಕೋಬೇಕು. ಅನ್ನ ಇದ್ರಕ್ಕೆ ಉದುರಿರಬಾರ್ದು. ಈ ರೀತಿ ಚಲೋ ತಂಗೆ ಮುಗುಚ್ಕೊಂಡ್ರೆ ಮೆತ್ತಗಾಗ್ಬಿಡ್ತೈತಿ. ಇಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಜನಕ್ಕೆ ಆಗುವಷ್ಟು ಮಾಡಾಕತ್ತಿದ್ದೆ. ಅದಕ್ಕೆ ಒಂದು ಲೋಟ ಅಕ್ಕಿನ ಯೂಸ್ ಮಾಡೇನಿ. ಆಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಕುಸುಬಿ ಹಾಲನ್ನ ಇದಕ್ಕೆ ಹಾಕ್ಕೊಂಡು ಚಲೋ ತಂಗೆ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈಗ ಲೋ ಫ್ಲೇಮ್ನಾಗ ಇಟ್ಕೋಬೇಕು ಗ್ಯಾಸ. ಲೋ ಫ್ಲೇಮ್ನಾಗ ಇಟ್ಕೊಂಡು ಇನ್ನು ಹಾಲು ಹಾಕಿದ್ಮೇಲೆ ಚಲೋ ತಂಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಳಕತ್ತೇನೆ ಇಲ್ಲಿ. ಯಾಕಂದ್ರೆ ಮೊಸರು ಒಂಚೂರು ಹುಳಿ ಹುಳಿ ಇರಬೇಕಿದು ಅಕ್ಕಿ ಹುಗ್ಗಿ, ಸ್ವಲ್ಪ ಭಾಳ ಹಾಕೋಬಾರ್ದು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಮಾತ್ರ ಹಾಕ್ಕೊಳಕತ್ತೇನೆ. ಮೊಸರು ಹಾಕ್ಕೊಂಡು ಇನ್ನೊಂದ್ಸರಿ ಚಲೋದಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನಂತೂ ನಮ್ಮ ಕಡೆ ಎಲ್ಲ ಬೇರೆ ಬೇರೆ ಹಬ್ಬದೊಳಗೆ ಈ ರೆಸಿಪಿ ನಾವು ಮಾಡೇ ಮಾಡ್ತೇವೆ. ಮತ್ತು ಯಾವಾಗಾರ ಸ್ವಲ್ಪ ಚೇಂಜ್ ಇರಲಿ, ಅನ್ನ ಸಾಂಬಾರು ಆ ರೀತಿ ಬೇಡ ಅಂತ ಅನ್ಸಿದಾಗೂ ಈ ರೆಸಿಪಿನ ನಾವು ಮಾಡಿರ್ತೀವಿ. ಭಾಳ ರುಚಿಯಾಗಿರ್ತೈತಿ ತಿನ್ನೋಕೆ. ಆಮೇಲೆ ಇದು ಹುಗ್ಗಿ ಮೆತ್ತಗೆ ಸ್ವಲ್ಪ ತೆಳ್ಳಗೆ ಇರ್ಬೇಕು, ಭಾಳ ಗಟ್ಟಿ ಇರಬಾರ್ದು. ಅದಕ್ಕೆ ನಾನು ಮನೆಯೊಳಗೆ ನಾವು ದಿನ ಯೂಸ್ ಮಾಡೋ ಹಾಲು ಇರ್ತೈತಲ್ಲ, ಅದನ್ನ ಒಂದು ಕಪ್ಪಷ್ಟು ಹಾಲು ಇದಕ್ಕೆ ಹಾಕ್ಕೊಂಡೇನಿ. ಒಂದು ಎರಡು ಲೋಟದಷ್ಟು ಕುಸುಬಿ ಹಾಲು, ಒಂದು ಕಪ್ಪಷ್ಟು ನಾವು ಮನೆ ದಿನ ಯೂಸ್ ಮಾಡ್ತೇವಲ್ಲ ಹಾಲು, ಅದನ್ನು ಹಾಕೇನಿ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಇದನ್ನು ಚಲೋತಂಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಕುಸುಬಿ ಹಾಲನ್ನು ಜಾಸ್ತಿ ಕ್ವಾಂಟಿಟಿ ಒಳಗಿತ್ತಪ್ಪ ಅಂತಂತಂದ್ರೆ ಮ ಬೇರೆ ಹಾಲು ಯೂಸ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಈ ರೀತಿ ಹಾಕ್ಕೊಂಡ್ಮೇಲೆ ಚಲೋತಂಗೆ ಮುಗ್ಗುಚಿ ಮಿಕ್ಸ್ ಮಾಡಿ ಇದನ್ನು ಲೋ ಫ್ಲೇಮ್ನಾಗ ಒಂದು ಐದು ನಿಮಿಷ ಚಲೋತಂಗೆ ಕುದಿಯೋಕೆ ಬಿಡಬೇಕು. ಒಂದಕ್ಕೊಂದು ಹಾಲು ಅನ್ನ ಎಲ್ಲ ಚಲೋತಂಗೆ ಕುದಿಬೇಕು ಸ್ವಲ್ಪ. ಈ ರೀತಿ ಆಗೈತೆ ನೋಡಿರಿ, ಕರೆಕ್ಟ್ ಆಗೈತಿ.
ಈಗ ಈ ರೀತಿ ಸ್ವಲ್ಪ ಸ್ಲೋ ಆಗಿ ಕುದೀತಿರ್ಬೇಕದು. ಅದಕ್ಕೆ ಲೋ ಫ್ಲೇಮ್ನಾಗ ಇಟ್ಟನೆ ಸ್ವಲ್ಪ ಬೆಂದಿಸ್ಬೇಕು ಇದನ್ನು. ಇನ್ನೊಂದು ಸರಿ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಕ್ಕಿ ಹುಗ್ಗಿ ಅಥವಾ ಕುಸುಬಿ ಅನ್ನ ರೆಡಿ ಆಯ್ತು ನೋಡ್ರಿ. ತಿನ್ನಕ್ಕಂತೂ ಭಾಳ ರುಚಿಯಾಗಿರ್ತೈತಿ ಇದು. ಇದನ್ನು ಬಿಸಿ ಬಿಸಿ ಇದ್ದಾಗನ ತುಪ್ಪದ ಜೊತೆ ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿರಿ. ಆ ಉಪ್ಪಿನಕಾಯಿ ತುಪ್ಪದ ಜೊತೆ ತಿನ್ನಕ್ಕೆ ಭಾಳ ರುಚಿಯಾಗಿರ್ತೈತಿ ಇದು ಬಿಸಿ ಇದ್ದಾಗ. ಅದು ಸ್ವಲ್ಪ ಆರ್ತಪ್ಪ ತಣ್ಣಗಾಯ್ತಂತಂದ್ರೆ ಇದನ್ನು ನಾವು ಮಜ್ಜಿಗೆ ಸಾರು, ಮಸಾಲೆ ಮಜ್ಜಿಗೆ ಸಾರು ಇರ್ತೈತಲ್ಲ, ಅದ್ರ ಜೊತೆ ಸರ್ವ್ ಮಾಡ್ತೇವೆ. ಅದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಇದೆ ಮಸಾಲೆ ಮಜ್ಜಿಗೆ ಸಾರು, ಬದ್ನೆಕಾಯಿ ಪಲ್ಯ, ಅಕ್ಕಿ ಹುಗ್ಗಿ ಮತ್ತು ಹಪ್ಪಳ. ಇದು ಮೂರು ಇದ್ರದ್ದು ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಸ್ವಲ್ಪ ತಣ್ಣಗಾಯ್ತಾ ಅಕ್ಕಿ ಹುಗ್ಗಿ ಅಂತಂದ್ರೆ ಈ ರೀತಿಯೂ ಊಟ ಮಾಡ್ಬೋದು. ಬಿಸಿ ಇದ್ದಾಗ ತುಪ್ಪ ಮತ್ತು ಉಪ್ಪಿನಕಾಯಿ ಜೊತೆನೂ ಸರ್ವ್ ಮಾಡ್ಬೋದು. ಭಾಳ ರುಚಿಯಾಗಿರ್ತೈತಿ. ಇದ್ರದ್ದು ರುಚಿ ಹೆಂಗಿರ್ತೈತಿ ಅಂತ ನಾ ಹೇಳೋದಕ್ಕಿಂತ ಈ ರೆಸಿಪಿನ ನೀವು ಒಂದ್ಸರಿ ಮಾಡಿ ಟೇಸ್ಟ್ ಮಾಡಿ ಟ್ರೈ ಮಾಡಿರಿ. ಆವಾಗ ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.